ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜೆ ಎಸ್ ನ್ಯಾಮಗೌಡರ್. ನಾನು D Y S P Humnabad ಅಂತ ಕರ್ತವ್ಯ ಮಾಡ್ತಾ ಇದ್ದೇನೆ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ದಿನಾಂಕ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು Humnabad ಜನತೆಯ ಆರಾಧ್ಯ ದೈವರಾದ ವೀರಭದ್ರೇಶ್ವರ ದೇವರ ಜಾತ್ರೆ ಇರುತ್ತದೆ. ಆ ನಿಮಿತ್ತವಾಗಿ ಜಾತ್ರಾ ಕಮಿಟಿಯಿಂದ ಹಾಗೂ ತಾಲೂಕು ಆಡಳಿತ ವತಿಯಿಂದ ಹಾಗೂ ಎಲ್ಲ ಜನಪ್ರತಿನಿಧಿಗಳಿಂದ ವತಿಯಿಂದ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕು ಅಂತಕೊಂಡು ಹೇಳಿ ತೀರ್ಮಾನ ಮಾಡಿರುತ್ತಾರೆ. ಈ ರೀತಿಯಲ್ಲಿ ದಿನಾಂಕ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ನಾವು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಸುಮಾರು ಒಂದು ಸಾವಿರ ಜನ ಪೊಲೀಸರನ್ನು ಹಾಗೂ K S R P, D A R, ಅದರ ಜೊತೆಗೆ ಡ್ರೋನ್ ಕ್ಯಾಮ್ರಾಗಳನ್ನು ಸಹಿತ ತೆಗೆದುಕೊಂಡು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಗೆ ಏರ್ಪಡಿಸಿ ಏರ್ಪಾಡನ್ನು ಮಾಡಿಕೊಂಡಿರ್ತೇವೆ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ದಿನಾಂಕ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ನಗರದಲ್ಲಿ ಜನಸ್ಪಂದನ ಜನಸ್ಪಂದನೆ ಭಾಳ ಇರುವುದರಿಂದ ಜನಸಂದಣಿ ಭಾಳ ಇರುವುದರಿಂದ ನಾವು ಅದಕ್ಕಾಗಿ ವಾಹನಗಳ ಓಡಾಡುವಿಕೆಯನ್ನು ನಿಷೇಧಿಸುತ್ತೇವೆ. ಅದಕ್ಕಾಗಿ ಎಲ್ಲ ನನ್ನ ಭಕ್ತರು, ವೀರಭದ್ರೇಶ್ವರ ಭಕ್ತರು ತಾವೆಲ್ಲರೂ ಅಂದು ಹೈದರಾಬಾದಿಂದ ಬರುವವರು ರಾಮನ್ ರಾಜ್ ಕಾಲೇಜ್ ಹತ್ತಿರ, ತಸಿ ಈ ಕಡೆ ಬೀದರಿಂದ ಬರುವವರು ನಮ್ಮ ತಹಸೀಲ್ ಆಫೀಸ್ ಹತ್ತಿರ ಹಾಗೂ ಕಲ್ಲೂರು ಬ್ರಿಡ್ಜ್ ಕಡೆ ಬರೋರು ಇಂಜಿನಿಯರಿಂಗ್ ಕಾಲೇಜ್ ಹತ್ತಿರ ಮತ್ತು ಬ ದೇವಸ್ಥಾನದ ಹಿಂದ್ಗಡೆ ಬರೋರು ದುಮ್ಮನ್ಸೂರ್ ಹತ್ತಿರ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ತಾವು ದಯವಿಟ್ಟು ಈ ನಾಲ್ಕು ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅಲ್ಲೇ ವಾಹನಗಳನ್ನು ಬಿಟ್ಟು ದೇವರ ದರ್ಶನ ತೆಗೆದುಕೊಂಡು ಮತ್ತು ಮರಳಿ ತಾವು ಹೋಗಲು ಕೋರಲಾಗಿದೆ. ಅದರ ಜೊತೆಗೆ ಅದರ ಜೊತೆಗೆ ತಮಗೆಲ್ಲರಿಗೂ ಸಹಿತ ವೀರಭದ್ರೇಶ್ವರನ ನಮ್ಮ ಹುಮನಾಬಾದಿನ ತಾಲೂಕಿನ ಎಲ್ಲ ಭಕ್ತರು ತಮಗಾಗಿ ವಿಶೇಷವಾದಂಥ ಅಡುಗೆಗಳನ್ನು ತಯಾರು ಮಾಡಿ ತಮಗೆ ಪ್ರಸಾದವನ್ನು ಬಡಿಸಲಿಕ್ಕೂ ಸಹಿತ ತಯಾರಾಗಿರ್ತಾರೆ. ಆ ರಸದೂತವನ್ನು ಸಹಿತ ತಾವು ಪಡೆದುಕೊಳ್ಳಲು ಕೋರಲಾಗಿದೆ. ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕಿಗೆ ಸವಾರಿ ಬ ರಾತ್ರಿ ಹನ್ನೆರಡು ಗಂಟೆಗೆ ಬರುತ್ತೆ. ಇಪ್ಪತ್ತೈದನೇ ತಾರೀಕಿಗೆ ಬೆಳಗ್ಗೆ ಆರು ಗಂಟೆ ಅನ್ನೋಕನೆ ಅಗ್ಗಿಗೆ ಬರುತ್ತೆ ಮತ್ತು ಮರಳಿ ಅವತ್ತು ಹೋಗುತ್ತೆ. ಅದ್ರ ಜೊತೆಗೆ ದಿನಾಂಕ ಇಪ್ಪತ್ತಾರನೇ ತಾರೀಕಿಗೆ ಅಗ್ಗಿ ನಡೆಯುತ್ತೆ ಬೆಳಗ್ಗೆ ಆರು ಗಂಟೆಗೆ. ಆ ಅಗ್ಗಿಯನ್ನು ಸಹಿತ ತಾವೆಲ್ಲ ನೋಡಲಿಕ್ಕೆ ತಮಗೆಲ್ಲರಿಗೂ ಸಹಿತ ಬ್ಯಾರಿಕೇಡ್ಗಳನ್ನು ಹಾಕಿಕೊಟ್ಟು ಸೂಕ್ತವಾಗಿ ಎಲ್ಲರಿಗೂ ಸಹಿತ ಬಂದು ದರ್ಶನ ತೆಗೆದುಕೊಂಡು ಹೋಗಲಿಕ್ಕೆ ವ್ಯವಸ್ಥೆ ಮಾಡಿ ಮಾಡಿರ್ತೇವೆ. ಅದೇ ರೀತಿ ದಿನಾಂಕ ಇಪ್ಪತ್ತೇಳನೇ ತಾರೀಕಿಗೆ ತೇರಿರುತ್ತೆ ಬೆಳಗ್ಗೆ. ಆ ತೇರನ್ನು ಸಹಿತ ನೋಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಸ ಎಲ್ಲ ಜನರಿಗೆ ಸುಸೂತ್ರವಾಗಿ ನಡೆಯಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದರ ಜೊತೆಗೆ ಕೆಲವರು ಈ ಆಟಿಕೆ ಸಾಮಾನು ತೆಗೆದುಕೊಳ್ಳೋದ್ರಲ್ಲಿ ಜೋರಾಗಿ ಕರ್ಕಶವಾಗಿ ಬರುವಂಥ ಪಿ ಪಿಗಳನ್ನು ತೆಗೆದುಕೊಂಡು ಬಂದಿರ್ತಾರೆ, ಅದನ್ನು ಬ್ಯಾನ್ ಮಾಡಲಾಗಿದೆ. ದಯವಿಟ್ಟು ಯಾರೂ ಸಹಿತ ಕರ್ಕಶ ಶಬ್ದಗಳು ಬರುವಂಥ ಆ ಪಿ ಪಿಗಳಾಗಲಿ ಮತ್ತು ಯಾವುದೇ ರೀತಿಯ ಅನಧಿಕೃತವಾಗಿ ಆಟ ಆಡುವ ಆಟ ಆಡುವಂಥ ಸಾಮಾನುಗಳನ್ನು ತಂದು ದೇವಸ್ಥಾನದ ಜಾತ್ರೆಯಲ್ಲಿ ಹಾಕಬಾರ್ದು. ಹಾಗೇನಾದರೂ ಹಾಕಿದರೆ ಅವ್ರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಾಗತ್ತೆ. ತಾವೆಲ್ಲರೂ ದೇವಸ್ ದೇವರ ಜಾತ್ರೆಗೆ ಬರ್ತಾ ಇರ್ತೀರಿ. ವಿಶೇಷವಾಗಿ ಹೆಣ್ಮಕ್ಕಳು ಮತ್ತು ಅನೇಕರು ಬಂಗಾರ ಸಾಮಾನುಗಳನ್ನು ಹಾಕಿಕೊಂಡು ಬರ್ತೀರಿ. ದಯವಿಟ್ಟು ತಮಗೆಲ್ಲರಿಗೂ ಒಂದೇ ವಿನಂತಿ, ತಮಗೆ ಎಷ್ಟಾಗತ್ತೆ ಅಷ್ಟು ಹಾಕೊಂಡು ಬರಬೇಡ್ರಿ. ಅವಶ್ಯಕ ಅನಿಸ್ತು ಅಂದ್ರೆ ಬಗ್ಗೆ ಅದ್ರ ಬಗ್ಗೆ ಸ್ವಲ್ಪ ಜೋಪಾನವಾಗಿರಲಿ. ನಾವೆಲ್ಲ ಕ್ರೈಮ್ ಟೀಮು ಎಲ್ಲ ಸಿಬ್ಬಂದಿಗಳನ್ನು ಹಾಕಿದ್ದೇವೆ. ಆದಾಗ್ಯೂ ಕೂಡ ನೀವು ನಿಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದು ಅತಿ ಅವಶ್ಯಕ ಇರ್ತದೆ. ಅದಕ್ಕಾಗಿ ಮೊದಲೇ ಮಾತು ತಗ ಯಾವುದೇ ಬಂಗಾರ ಸಾಮಾನುಗಳನ್ನು ಹಾಕ್ಕೊಂಡು ಬರಬೇಡ್ರಿ. ಬರ್ತಿದ್ರು ಸಹಿತ ಅದ್ರ ಬಗ್ಗೆ ಜೋಪಾನವಿರಲಿ. ಪೊಲೀಸರು ನಿಮ್ಮ ಜೊತೆ ಎಲ್ಲ ಕಡೆಯೂ ಸಹಿತ ನಾವು ಹಾಕಿದ್ದೇವೆ. ವಿಶೇಷವಾಗಿ ಮಕ್ಕಳ ಬಗ್ಗೆಯೂ ಸಹಿತ ತಾವು ಹೆಚ್ಚಿನ ಗಮನ ಕೊಡಿ, ಯಾಕಂದರೆ ರಶ್ ಭಾಳ ಇರುತ್ತೆ, ಮಕ್ಕಳನ್ನು ಬಿಟ್ಕೊಂಡು ಹೋಗಬೇಡಿ. ಅದಕ್ಕೂ ಕೂಡ ನಾವು ಪೊಲೀಸರ ಔಟ್ಪೋಸ್ಟ್ ಹಾಕಿದ್ದೇವೆ. ಔಟ್ಪೋಸ್ಟ್ನಲ್ಲಿ ನಾವು ಮೈಕ್ ಹಚ್ಕೊಂಡು ಯಾವುದೇ ಮಗು ಏನಾದರೂ ಸಿಕ್ಕಿತ್ತು ಅಂತಂದರೆ ಆ ಮಗುವಿನ ಕುರಿತು ನಾವು ಮೈಕ್ನಲ್ಲಿ ಹೇಳ್ತೇವೆ. ಆ ಕನ್ಸರ್ನ್ ಔಟ್ಪೋಸ್ಟಿಗೆ ಬಂದು ಮಕ್ಕಳನ್ನು ತಾವು ಕರೆದುಕೊಂಡು ಹೋಗುವ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿರುತ್ತೇವೆ. ಆದರೂ ಸಹಿತ ಜಾತ್ರೆಗೆ ಬಂದವರು ಸುಸೂತ್ರವಾಗಿ ತಮ್ಮ ಮಕ್ಕಳ ಬಗ್ಗೆ, ತಮ್ಮ ಸಾಮಾನುಗಳ ಬಗ್ಗೆ ವಿಶೇಷವಾದ ಜಾಗೃತಿಯನ್ನು ವಹಿಸಿಕೊಂಡು ಶಾಂತಿಯನ್ನು ಶಾಂತತೆಯಿಂದ ಜಾತ್ರೆಯನ್ನು ಮಾಡಿಕೊಳ್ಳಲು ಕೋರಲಾಗಿದೆ. ಧನ್ಯವಾದಗಳು.